ಬ್ರಹ್ಮಕಲಶೋತ್ಸವ ಸಡಗರದಲ್ಲಿರುವ ಬೆಳ್ತಂಗಡಿ ತಾಲೂಕಿನ ಹತ್ಯಡ್ಕ ಗ್ರಾಮದ ಅನನ್ಯ ಶಕ್ತಿ ಸಾನ್ನಿಧ್ಯದ ಕ್ಷೇತ್ರ ಅರಿಕೆಗುಡ್ಡೆಯ ಶ್ರೀ ವನದುರ್ಗಾ ದೇವಸ್ಥಾನ. ಪುರಾತನ ಕಾಲದಿಂದ ಸಪ್ತ ಋಷಿಗಳು ದಿವ್ಯಪಾದ ಸ್ಪರ್ಶಗೈದು ತಪಸ್ಸು ಮಾಡಿ ದುರ್ಗೆಯನ್ನು ಸ್ಥಾಪಿಸಿದ ಪುಣ್ಯಭೂಮಿ. ಅರಿಕೆ ಮಾಡುವ ಭಕ್ತರ ಪೊರೆಯುವ ದುರ್ಗೆ ಎಂಬ ನಂಬಿಕೆಯ ಈ ಅಪೂರ್ವ ಪುಣ್ಯಕ್ಷೇತ್ರ ಅರಸಿನಮಕ್ಕಿಯಿಂದ ಸುಮಾರು 3.5 ಕಿಲೋಮೀಟರ್ ದೂರದಲ್ಲಿರುವ ಹಸಿರಗಿರಿಯಲ್ಲಿದೆ. ಸಂಪೂರ್ಣ ಜೀರ್ಣಾವಸ್ಥೆಗೆ ತಲುಪಿದ್ದ ಈ ದೇವಾಲಯ ಇದೀಗ ಭಕ್ತರ ಸಂಕಲ್ಪದಂತೆ ಪುನರುತ್ಥಾನಗೊಂಡು ನಾಡಿನ ಭಕ್ತರ ಆಕರ್ಷಣೆಗೆ ಕಾರಣವಾಗುತ್ತಿದೆ. ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಭಕ್ತರು ಅರಿಕೆ ಮಾಡಿದರೆ ಶ್ರೀದೇವಿಯು ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ, ಕಷ್ಟಕೋಟಲೆಗಳನ್ನು ದೂರೀಕರಿಸುತ್ತಾಳೆ. ಅವಿವಾಹಿತರಿಗೆ ವಿವಾಹ, ಸಂತಾನಾಪೇಕ್ಷಿ ದಂಪತಿಗೆ ಸಂತಾನ, ಸಕಲರಿಗೂ ಕ್ಷೇಮವನ್ನು ಕರುಣಿಸುತ್ತಾಳೆ. ಅರಿಕೆ ಎಂಬ ಬಳ್ಳಿ ಸಸ್ಯ ಹೇರಳವಾಗಿ ಇರುವುದು ಇಲ್ಲಿನ ವಿಶೇಷತೆ. ಇದೀಗ ಈ ಕ್ಷೇತ್ರದ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಫೆಬ್ರವರಿ 17ರಿಂದ ಫೆಬ್ರವರಿ 26ರವರೆಗೆ ಬ್ರಹ್ಮಶ್ರೀ ವೇದಮೂರ್ತಿ ಪೊಳಲಿ ಶ್ರೀ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ.
ನನ್ನ ಹೆಸರು ಪ್ರಕಾಶ್. ನಾನು ಇಲ್ಲಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ. ಈ ಕ್ಷೇತ್ರದ ಹೆಸರು ಅರಿಕೆಗುಡ್ಡೆ ಅಂತ. ಅರಿಕೆಗುಡ್ಡೆ ವನದುರ್ಗಾ ದೇವಸ್ಥಾನ. ಅರಿಕೆಗುಡ್ಡೆ ವನದುರ್ಗಾ ದೇವಸ್ಥಾನ. ಅರಿಕೆಗುಡ್ಡೆ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಹರಕೆಗೆ ಇಲ್ಲಿ ಹೆಸರಾಂತ ಜಾಗ. ಏನು ಹರಕೆ ಹೇಳ್ತೀರಾ ಅದು ಇಲ್ಲಿ ಈಡೇರ್ತದೆ ಅಂತ ಲೆಕ್ಕ. ಆ ನಿಟ್ಟಿನಲ್ಲಿ ಇಲ್ಲಿ ಅರಿಕೆಗುಡ್ಡೆ ಅಂತ ಹೆಸರು ಬಂತು. ಪ್ರಾಯಶಃ ಈ ಹೆಸರಾಂತ ಅರಿಕೆಗುಡ್ಡೆ ಕ್ಷೇತ್ರ ಇವತ್ತು ಆ ದೇವಿಗೆ ಒಂದು ಪ್ರತಿಷ್ಠೆಗೆ ದಿನ ಕೂಡಿ ಬಂದಿದೆ. ಕಳೆದ ಒಂದು 3 ವರ್ಷದಿಂದ ಇಲ್ಲಿ ಜೀರ್ಣೋದ್ಧಾರಕ್ಕೆ ಅಂತೇಳಿ ಕೆಲಸ ಕಾರ್ಯ ಪ್ರಾರಂಭ ಆಗಿತ್ತು.
ಆ ಸಂದರ್ಭದಿಂದ ನಿರಂತರವಾಗಿ ನಮ್ಮ ಜೊತೆ ಈ ಊರಿನ ಜನರು ಜೊತೆಗೂಡಿ ಶ್ರಮದಾನದ ಮೂಲಕ ಈ ಒಂದು ಹಂತಕ್ಕೆ ನಾವು ತಲುಪಲಿಕ್ಕೆ ಸಾಧ್ಯ ಆಗಿದೆ. ಮಾತ್ರ ಅಲ್ಲದೆ ನಮಗೆ ಸರ್ಕಾರದಿಂದ ಈ ಕ್ಷೇತ್ರದ ಶಾಸಕರಾದಂಥ MLA Harish Poonja ಕೂಡ ಒಳ್ಳೆ ರೀತಿಯಲ್ಲಿ ಸಹಕಾರ ನೀಡಿ 50 ಲಕ್ಷ ಸರ್ಕಾರದಿಂದ ಮಂಜೂರು ಮಾಡಿಕೊಟ್ಟಿದ್ದಾರೆ. ಪ್ರಸಾದ ರೂಪದಲ್ಲಿ ಧರ್ಮಸ್ಥಳದಿಂದ ನಮಗೆ ಒಂದು 10 ಲಕ್ಷ ದೇಣಿಗೆ ಬಂದಿದೆ. ಪ್ರಾರಂಭದಲ್ಲಿ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭ ಮಾಡುವಂಥ ಹಂತದಲ್ಲಿ ಇಲ್ಲಿ ಮೈನಸ್, ದುಡ್ಡಿಲ್ಲ, ದುಡ್ಡಿಲ್ಲ. ಇಲ್ಲಿ ಒಂದು ಧೈರ್ಯ ತುಂಬುವಂಥ ಒಂದು ಕೆಲಸ ಆಗಬೇಕಿತ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ಒಂದು ಆ ಒಂದು ಪ್ರಾರಂಭ ಮಾಡಲಿಕ್ಕೆ ಏನು ಅಗತ್ಯ ಉಂಟು ಅದನ್ನು ಹೊಂದಾಣಿಕೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತಾ ಹೋದಾಗೆ ಊರಿನವರಿಗೆಲ್ಲ ಒಂದು ವಿಶ್ವಾಸ ಬಂತು. ವಿಶ್ವಾಸ ಬಂದಾಗೆ ಕೆಲಸ ಒಂದು ಸಾಗ್ತಾ ಹೋಯ್ತು. ಈ ಹಂತಕ್ಕೆ ಇಷ್ಟು ಸ್ಪೀಡಲ್ಲಿ ಬರಲಿಕ್ಕೆ ಊರಿನವರ ಸಹಕಾರ, ಆ ಒಂದು ಧೈರ್ಯ ಮತ್ತು ಸಹಕಾರ ಈ ಹಂತಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಇವತ್ತೊಂದು ಒಳ್ಳೆ
ದಿನ ಕೂಡಿ ಬಂದಿದೆ.
ಒಳ್ಳೆ ದಿನ ಕೂಡಿ ಬಂದಿದೆ. ದೇವರ ವನದುರ್ಗಾ ದೇವಿ ಬರ್ತಾ ಇದ್ದಾರೆ. ಪ್ರತಿಷ್ಠೆ ಕಾಲ ಕೂಡಿ ಬಂದಿದೆ. ಕೆಲವೇ 22ನೇ ತಾರೀಕಿಗೆ ವನದುರ್ಗಾ ದೇವಿಯ ಪ್ರತಿಷ್ಠೆ ಆಗಲಿಕ್ಕಿದೆ. 25ನೇ ತಾರೀಕಿಗೆ ಬ್ರಹ್ಮಕಲಶ ಆಗಲಿಕ್ಕಿದೆ. ನಮ್ಮ ಸುಬ್ರಹ್ಮಣ್ಯ ಹೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ 9 ದಿನದ ಬ್ರಹ್ಮಕಲಶೋತ್ಸವ ಇಲ್ಲಿ ಜರುಗಲಿಕ್ಕಿದೆ. ಹಾಗೆಯೇ ಇವತ್ತು 16ನೇ ತಾರೀಕು, 17ನೇ ತಾರೀಕು ಸಂಜೆ ದಿವಸ ತಂತ್ರಿಗಳು ಇಲ್ಲಿ ಆಗಮಿಸಲಿಕ್ಕಿದ್ದಾರೆ. 18ನೇ ತಾರೀಕು ಒಂದು ನಮ್ಮ ಅರಸಿನಮಕ್ಕಿ ಮೈದಾನದಿಂದ ಅದ್ಧೂರಿಯ ಮೆರವಣಿಗೆಯ ಮೂಲಕ ಆ ದೇವಿಯ ವಿಗ್ರಹ ಇಲ್ಲಿಗೆ ಬರಲಿಕ್ಕಿದ್ದಾರೆ. ಹಾಗೆ ಹೊರೆ ಕಾಣಿಕೆ ದೇವಿಯ ವಿಗ್ರಹ ಒಂದು ಒಳ್ಳೆ ಮೆರವಣಿಗೆಯ ಮೂಲಕ ಇಲ್ಲಿ ಬರಲಿಕ್ಕಿದೆ. ಎಲ್ಲರೂ ಊರಿನವರೆಲ್ಲರೂ ಈ ಮೆರವಣಿಗೆಗೆ, ಈ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲರೂ ಭಕ್ತಾಭಿಮಾನಿಗಳು ಊರ ಪರವರಿಂದ ಬಂದು ಈ ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ನಾನು ಈ ನಿಮ್ಮ ಚಾನಲ್ನ ಮೂಲಕ, ಈ ವೇದಿಕೆಯ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಕೂಡ ಈ ಕ್ಷೇತ್ರದಲ್ಲಿ ಎಲ್ಲರ ಏನು ಕಷ್ಟಗಳುಂಟು ಆ ಹರಕೆಯ ಮೂಲಕ ಈಡೇರಿಸಿ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗುವಾಗೆ ಆಗಲಿ ಅಂತ ಆ ಭಗವಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈ ಬ್ರಹ್ಮಕಲಶೋತ್ಸವಕ್ಕೆ ನೀವೆಲ್ಲರೂ ಎಲ್ಲ ಊರ ಪರವೂರವರೆಲ್ಲ ಬಂದು ಆ ಕ್ಷೇತ್ರದ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಹೇಳ್ತೀನಿ.
ಫೆಬ್ರವರಿ 17ರಂದು ಬೆಳಿಗ್ಗೆ 10ಕ್ಕೆ ಕಾರ್ಯಾಲಯ ಉದ್ಘಾಟನೆ, ಸಂಜೆ 5ಕ್ಕೆ ಋತ್ವಿಜರಿಗೆ ಪೂರ್ಣಕುಂಭ ಸ್ವಾಗತ, ಸಂಜೆ 6ಕ್ಕೆ ಉಗ್ರಾಣ ಉದ್ಘಾಟನೆ ಜರುಗಲಿದೆ. ಫೆಬ್ರವರಿ 18ರಂದು ಬೆಳಿಗ್ಗೆ ವೈದಿಕ ಕಾರ್ಯಕ್ರಮ, ವನದುರ್ಗ ಭೋಜನಾಲಯ ಉದ್ಘಾಟನೆ, 9:30ಕ್ಕೆ ಹೊರಕಾಣಿಕೆ ಮೆರವಣಿಗೆ ಉದ್ಘಾಟನೆ ಜರುಗಲಿದ್ದು, ಅರಸಿನಮಕ್ಕಿ ಕೇಂದ್ರ ಮೈದಾನದಿಂದ ಭಕ್ತರು ಶ್ರೀ ಕ್ಷೇತ್ರಕ್ಕೆ ನೀಡಿರುವ ಪೂಜಾ ಪರಿಕರಗಳು ಹಾಗೂ ಶ್ರೀ ದೇವರ ವಿಗ್ರಹ, ಹೊರಕಾಣಿಕೆ, ಬ್ರಹ್ಮಕಲಶೋತ್ಸವದ ಅನ್ನದಾನಕ್ಕೆ ಭಕ್ತರು ನೀಡಿದ ಅಕ್ಕಿ ಸಮರ್ಪಣೆ ವೈಭವದ ಆಕರ್ಷಕ ಮೆರವಣಿಗೆ ನಡೆಯಲಿದೆ. ಅಂದು ಹತ್ಯಡ್ಕ ಗ್ರಾಮಸ್ಥರಿಗೆ ಹೊರಕಾಣಿಕೆ ಸಮರ್ಪಣೆ ಜರುಗಲಿದ್ದು, ಸಂಜೆ ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ಅರಸಿನಮಕ್ಕಿ ನಾವಳೆ, ಕುಂಟಾಲಪಳಿಕೆ, ಹೊಸತೋಟ ಅಂಗನವಾಡಿ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ವೈವಿಧ್ಯ ಜರುಗಲಿದೆ.
ಶ್ರೀರಂಗದಾಮ್ಲೆ, ಅಧ್ಯಕ್ಷರು, ಶ್ರೀ ವನದುರ್ಗಾ ದೇವಸ್ಥಾನ ಅರಿಕೆಗುಡ್ಡೆ. ಈ ದೇವಸ್ಥಾನದ ಬಗ್ಗೆ ಹೇಳುವುದಿದ್ದರೆ, 2019ರಲ್ಲಿ ಇಲ್ಲಿ ದೇವಸ್ಥಾನದ ಪೂರ್ವ ಕೆಲಸಗಳು ಪ್ರಾರಂಭವಾಯಿತು. ಇದರ ಮುಂಚೆ ಈ ಊರಿನವರು, ಗ್ರಾಮಸ್ಥರು ಚಿಂತನೆ, ಪ್ರಶ್ನೆ ಚಿಂತನೆಗಳ ಮೂಲಕ ಇಲ್ಲಿ ಒಂದು ಪುರಾತನವಾಗಿ ಸಣ್ಣ ಕುಡಿ ಇದ್ದುದನ್ನು ನೋಡಿ, ಇಲ್ಲಿ ದೇವತಾ ಸಾನ್ನಿಧ್ಯವು ಇದೆ, ಇದಕ್ಕಾಗಿ ಇಲ್ಲಿ ದೇವಸ್ಥಾನವನ್ನು ನಿರ್ಮಿಸಬೇಕು ಎಂಬ ಹಠದಿಂದ ಗ್ರಾಮಸ್ಥರೆಲ್ಲರೂ ಊರಿನವರೆಲ್ಲರ ಸಹಕಾರದಿಂದ ಶ್ರಮದಾನದ ಮೂಲಕ ಇಷ್ಟು ಕೆಲಸವನ್ನು, ಹೆಚ್ಚಿನ ಕೆಲಸವನ್ನು ಮಾಡಿ ಮುಗಿಸಿರುತ್ತಾರೆ. ಅಲ್ಲದೆ ಇದಕ್ಕೆ ಊರ ಪರವೂರ ಗಣ್ಯರ, ಶಾಸಕರ, ಅಲ್ಲದೆ ಇತರ ರಾಜಕೀಯ ವ್ಯಕ್ತಿಗಳ ಸಹಕಾರವು ದೊರೆತಿರುತ್ತದೆ. ಇದರ ಮೂಲಕವಾಗಿ ಇಷ್ಟರವರೆಗೆ ಸಂಪೂರ್ಣ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶದ ತಯಾರಿಯಲ್ಲಿ ಈ ದೇವಸ್ಥಾನವು ಇದೆ.
ಬ್ರಹ್ಮಕಲಶ ಯಾವಾಗಿಂದ ಯಾವಾಗ?
2023 ಅಕ್ಟೋಬರ್ನಲ್ಲಿ ಬ್ರಹ್ಮಕಲಶೋತ್ಸವವನ್ನು ನಡೆಸುವುದೆಂದು ನಿಶ್ಚಯಿಸಲಾಯಿತು. ಇದರ ಪ್ರಕಾರ ಈ 2024 17ರಿಂದ 26ರವರೆಗೆ ನಡೆಸುವರೆ ಒಳ್ಳೆಯ ದಿನ ಸಿಕ್ಕಿ ಜ್ಯೋತಿಷ್ಯರ ಮತ್ತು ಇತರ ತಂತ್ರಿಗಳ ಮುಖೇನ ಈ ಬ್ರಹ್ಮಕಲಶೋತ್ಸವವನ್ನು ನಡೆಸುವುದು ಎಂದು ಸಮಿತಿಯನ್ನು ರಚಿಸಿ ನಿರ್ಣಯಿಸಲಾಯಿತು.
ತಯಾರಿ ಹೇಗೆ ನಡೀತಾ ಉಂಟು ಬ್ರಹ್ಮಕಲಶ?
ಅದರಂತೆ ಅದರ ನಂತರ ಜೀರ್ಣೋದ್ಧಾರದ ಕೆಲಸವು ತುಂಬ ಬಾಕಿ ಇದ್ದುದು. ಆದ್ದರಿಂದ ಮೊದಲು ಜೀರ್ಣೋದ್ಧಾರದ ಕೆಲಸವನ್ನು ಮುಗಿಸಿಕೊಂಡು ನಂತರ ಬ್ರಹ್ಮಕಲಶದ ತಯಾರಿಯನ್ನು ಮಾಡುವುದೆಂದು ನಿರ್ಣಯಿಸಲಾಯಿತು. ಅದರಂತೆ ಜೀರ್ಣೋದ್ಧಾರದ ಕೆಲಸವನ್ನು ಮುಗಿಸಿಕೊಂಡು ಈ ಬ್ರಹ್ಮಕಲಶೋತ್ಸವಕ್ಕೆ ಆರ್ಥಿಕವಾದ ಆರ್ಥಿಕ ಕ್ರೋಢೀಕರಣ ಮಾಡಲು ನಾವು ಊರು, ಪರ ಊರು ಅಲ್ಲದೆ ಕೆಲವು ಇತರ ಗಣ್ಯರ ಸಹಕಾರದೊಂದಿಗೆ ನಾವು ಆರ್ಥಿಕ ಸಹಾಯವನ್ನು ಕೇಳಿ ಈ ಬ್ರಹ್ಮಕಲಶೋತ್ಸವದ ತಯಾರಿಯನ್ನು ಮಾಡಬೇಕಾಯಿತು. ಇದರಂತೆ ಊರ ಪರವೂರ ಎಲ್ಲರೂ ಈ ಜೀರ್ಣೋದ್ಧಾರಕ್ಕೆ ಮತ್ತು ಬ್ರಹ್ಮಕಲಶೋತ್ಸವಕ್ಕೆ ತುಂಬ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಇದಕ್ಕೆ ಈ ಜೀರ್ಣೋದ್ಧಾರ ಸಮಿತಿಯವರು, ಬ್ರಹ್ಮಕಲಶೋತ್ಸವ ಸಮಿತಿಯವರು, ಆಡಳಿತ ಸಮಿತಿಯವರು ಎಲ್ಲರೂ ಆಭಾರಿಯಾಗಿದ್ದಾರೆ.
ಫೆಬ್ರವರಿ 19ರಂದು ಶಿಬಾಜ ಗ್ರಾಮಸ್ಥರಿಂದ ಹೊರಕಾಣಿಕೆ, ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ಭಕ್ತಿ ಸಂಗೀತ, ಶ್ರೀ ರಾಘವೇಂದ್ರ ಕಿಗ್ಗ ಮತ್ತು ಬೆಳಗ ಶೃಂಗೇರಿ ಇವರಿಂದ ಹಾಸ್ಯಮಯ ನಾಟಕ ಮೂರು ಮುತ್ತು ಜರುಗಲಿದೆ. ಫೆಬ್ರವರಿ 20ರಂದು ಶಿಶಿಲ ಗ್ರಾಮಸ್ಥರಿಂದ ಹೊರಕಾಣಿಕೆ, ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ವನದುರ್ಗ ಗೆಳೆಯರ ಬಳಗ ಅರಿಕೆಗುಡ್ಡೆ ಇವರ ಪ್ರಾಯೋಜಕತ್ವದಲ್ಲಿ ವಿಜಯ್ ಕುಮಾರ್ ಕೋಡಿಯಲ್ ಬೈಲ್ ರಚನೆ ನಿರ್ದೇಶನದ ಭಕ್ತಿ ಪ್ರಧಾನ ನಾಟಕ ಶಿವದೂತೆ ಗುಳಿಗ ಜರುಗಲಿದೆ. ಫೆಬ್ರವರಿ 21ರಂದು ಅಮ್ಮಾಜಿ ಶಿರಾಡಿ ಗ್ರಾಮಸ್ಥರಿಂದ ಹೊರಕಾಣಿಕೆ, ಭಜನಾ ಕಾರ್ಯಕ್ರಮ, ರಾತ್ರಿ ಊರವರಿಂದ ಕಲಾವೈವಿಧ್ಯ ಜರುಗಲಿದೆ. ಫೆಬ್ರವರಿ 22ರಂದು ರೆಕ್ಕೆ ಗ್ರಾಮಸ್ಥರಿಂದ ಹೊರೆಕಾಣಿಕೆ, ಶ್ರೀ ದೇವರ ಪ್ರತಿಷ್ಠೆ, ಸಂಜೆ ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ಮುಲ್ಕಿ ನವವೈಭವ ಕಲಾವಿದರಿಂದ ತುಳುನಾಡ ವೈಭವ ಜರುಗಲಿದೆ.
ಅರಿಕೆಗುಡ್ಡೆ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷೆಯಾದ ನಾನು ಊರದಾಗ ನೇಮಕ ಉಂಟು. 87ನೇ ಇಸ್ವಿಡ್ ಪ್ರಥಮ ಎಂಗ್ಲ ಅರಿಕೆಗುಡ್ಡೆ ದೇವಿ ದೇವಸ್ಥಾನದ ಪೂಜೆ ಪ್ರಾರಂಭ ಮಲ್ಪಾಯಿ. ತ್ರಿವಿಕ್ರಮ ಹೆಬ್ಬಾರ್ ಪನ್ಪುನಾರೆಂದು ತಂದು ಬರ್ತದೆ ಪೂಜೆ ಪ್ರಾರಂಭ ಮಾಡ್ತದೆ. ಐದು ಬೊಕ್ಕ ವಾರ ವಾರ ಆ ಪೊರ್ತು ಎಂಕ್ಲ ಪ್ರಾರ್ಥನೆ ಮಂತೊಂದು ಅಂಚನೆ ಪ್ರಾರ್ಥನೆ ಮಂತೊಂದು ಪ್ರಕಾರಡು ವಾರ ವಾರ ನಡಪೊಂದು ನಡತೊಂದು ಬರ್ತದೆ. ಐದಕ್ಕ ಕಾರಣಾಂತರಡು ಅಲ್ಪ ಒಟ್ಟು ಕೆಲವು ವರ್ಷ ಆನಾಗ ಅಲ್ಪ ಈ ನಾಗಕನ್ನಿಗೆನ ಮೂರ್ತಿನ ಎರಡು ಜನ ಕೊಣತ ಕುಲ್ಲಾಯಿ ಹಿಡಿದು ಪೂಜೆನೆ ಉಂಟುದು ಉಂಟು. ಆಂಡ ಪೂಜೆ ಉಂತುನ ಜನಕುಲು ಏರ್ಲ ಬರ್ಪೆದಿಗೆ ಪೂಜೆ ಉಂತುನ ಉಂತು ಆ ವರ್ಷಡು ಪತ್ತನಾಜೆ ಮುಟ್ಟ ಏನು ಪೂಜೆನೆ ನಡಪೊಂದು ಬತ್ತೆ. ದುಂಬುಲ ಅಂಚನೆ ಪತ್ತನಾಜೆ ಹಿಡಿದು ಪರ್ಬೋಡ್ದು ಪತ್ತನಾಜೆ ಮುಟ್ಟ ಪೂಜೆ ಮನ್ಪದು. ಅಲ್ಪ ಬೊಕ್ಕ ಕಟ್ಟೋಣದಾಲ ಜನ ಹಿಡಿದವರು ಮಾರಿಗೆಲ್ಲಡು ಪೂಜೆ ಮನ್ಪರ ಅಲ್ಪ ವ್ಯವಸ್ಥೆ ಜನ ಹಿಡಿದವರು ಪತ್ತನಾಜೆ ಉಂತ ಉಂಟಿತ್ತು. ಆ ವರ್ಷ ಪತ್ತನಾಜೆ ಮುಟ್ಟ ಈ ನಾಗಕನ್ನಿಗೆನ ಮೂರ್ತಿ ನೂರ್ಲೈನ್ ಪತ್ತನಾಜೆ ಮುಟ್ಟ ಪೂಜೆ ಏನು ನಡಪಾಯ. ಒಂದು ಬರ್ಚ ಅರಸನ ಮಕ್ಕಳಿಗೆ ಒಂಜಿ ಬಟ್ಟೆ ತುಂಬ ಬರ್ತದೆ ಆರು ಆತನ ಸಾರಾಗ ಬರ್ತೊಂದು ಬೊಕ್ಕ ಇರಲ್ಲ ಊರ್ದಾಗ್ಲ ಆ ಪೊರ್ತುಡು ಎಂಜಿ ಒಂಜಿ ನರಮಾನಿ ಬರ್ತದೆ. ಕಾರಣದಾಯ್ತವಂಟ ಮುಲ್ಪ ಈ ನಾಗಕನ್ನಿಗೆನ ಮೂರ್ತಿ ಕುಲ್ಲಾಯಿ ನಡ್ತವರ ದೇವಿ ಕೋಪೋಡು ಒಂಜೇ ಒಂಜಿ ಜನ ಬರಂತ ಲೆಕ್ಕ ಮಾಡ್ತಾರೆ. ಈ ವಿಚಾರ ಎಂಕ್ಲೆ ಪ್ರಶ್ನೆ ಹಿಡ್ದು ಹೋಗಿದ್ದು ಬರ್ತದೆ. ಅಂಚನೆ ಉಂತು ಪೂಜೆ ಉಂತದು ಇತ್ತನ ಪೊರ್ತುಡ್ಲ ಯಾನು ಪೋಪೆದೆ ಬೈಯಾಡ್ಬೋದು ಭಜನೆ ಮಲ್ಪೆದೆ ಊರ್ತ ಆಗಲಿ ಏರ್ಲ ಭಜನೆಗ್ಲ ಅಪಗ ಬರ್ತೊಂದು ಜನ ದುಂಬು ಬರ್ಪೆದೆ. ಏನು ಬೊಲ್ಪು ಶುಕ್ರ ಏಪಲ ಪೋತು ದೇವಿಗೆ ಪ್ರಾರ್ಥನೆ ಕೈ ಮುಗಿದು ಒಂದು రెండు ಪೂ ದೀತು ದೇವಿಗೆ ನಮಸ್ಕಾರ ಮಾಡ್ತದೆ ಬರ್ಪೆದೆ. ಒಂಜಿ ಆಜಿ ಸುತ್ತು ಪ್ರದಕ್ಷಿಣೆ ಬರ್ತದೆ.
ಆ ಅಂಚನೆ ಬತ್ತೊಂದು ಇತ್ತಿನ ಪೊರ್ತುಡು ಉಜಿರಮಜಾಲ್ ತುಕರಾಮಣ್ಣೆ ಪನ್ಪುನ ಜನತ ಇಲ್ಲಲ್ ಪ್ರಶ್ನೆ ಅಂಡ್ ರಡ್ಡ್ ಮೂಜಿ ಸರ್ತಿ ಬೇತೆ ದುಂಬು ಬತ್ತದು ಪ್ರಶ್ನೆ ಬಂತೇರು. ಅಗ್ಲೆಗ್ ಮುಲ್ಪದ ವಿಚಾರ ಪನ್ಪಿಜೆರ್, ಅಗ್ಲ್ನ ಪೂರ ಅರ್ಧೋಡೆ ಪೋತೆರ್. ಐಡ್ದ್ ಬೊಕ್ಕ ಸತೀಶ್ ಕುಮಾರ್ ಪನ್ಪುನಾರ್ ಪೂಜೆ ಪ್ರಶ್ನೆ ಲೆತ್ತೆರ್. ಆರು ಈ ಮುಲ್ಪದ ವಿಚಾರ ತೋಜಿದ್ ಬರ್ತದೆ. ಅರಿಕೆ ಗುಡ್ಡದ ಪಂಡ ಅವು ದೇವಿ ಉಗ್ರ ರೂಪಕ್ಕೆ ಎತ್ತದೆ ಅಂತಂದ್ರೆ ದೇವಿನ ಶಮನಗೊಂಡೋಡು ಕೊಂಡು ಐಕ್ ಉಸ್ತುವಾರಿ ನಡಪುನಾರು ಉಲ್ಲೆರ್, ಆರು ಬತ್ತೇರಂಡ ಆಪುಂಡು ಪಂಡೇರು. ಅಂಚ ಇಂಕ್ ಫೋನ್ ಮಲ್ತೇರು, ಯಾನ್ ಆಡೆ ಪೋಯೆ. ಪೋತು ಆ ಪೊಣ್ಣೆ ಪಂಡೇರು, ದೇವಿ ಉಗ್ರ ರೂಪಕ್ಕೆ ಎತ್ತದಾತನ ಕಾರಣದಾಯ್ತ ಪಂಡ ದೇವಿ ಕುಳ್ಳುನ ಜಾಗೆಡೊಂಜಿ ಬೇತೆ ಶಕ್ತಿನ ಕುಲ್ಲಾಯಿ ನಡೆದವರ ದೇವಿ ಉಗ್ರ ರೂಪಕ್ಕೆ ಕೋಪ ಬರಿರ ಕಾರಣನೇ ಅವು ಊರು ನಾಶ ಆಪುಂಡು. ನೆನ್ನೆ ದೇವಿನ ಶಮನ ಮಲ್ಪೊಡು. ಅಪಗ ಎಂಕ್ ಕನ್ನಡ ನೀರು ಬರ್ತಂಡು. ಆ ಪೊರ್ತು ಯಾನ್ ಪಂಡೆ ದಾಯ್ತನಕ್ಕೆ ಸಾಧ್ಯದಾಯ್ತ ಸಾಧ್ಯ ತನಗ ಇರು 101 ರೂಪಾಯಿ ದೇವಿನ ಅಲ್ಪ ಚಾಮುಂಡಿ ಗುಡಿ ತಲ್ಪ ಪತೊಂದು ಪ್ರಾರ್ಥನೆ ಮಲ್ತೊಂದೆ ಮಲ್ತದು ಬುಕ್ಕ ಇಡೆ ಬಲ್ಲೆ. ಅಂಚನೆ ಚಾಮುಂಡಿ ಗುಡಿ ತಡೆ ಪೋಯೆ. ಅವೇ ಇಲ್ಲ ದುಡ್ಲದೆ ತೊಂಡೆ ಸ್ವಲ್ಪ ಪ್ರಾರ್ಥನೆ ಮಲ್ತೊಂಡೆ. ಯಾನು ದೇವಸ್ಥಾನ ಮಲ್ಪಾಪೆ, ಎನ್ನ ಕೈಟ್ ಕಾಸು ಇಜ್ಜಿ, ಎಂಕ್ಲ ಪೂರ ಅಲ್ಪ ಬಡವರಿಪ್ಪುನ, ಶ್ರೀಮಂತರು ಇಜ್ಜೇರು. ಆಂಡ್ಲ ದೇವಿನ ಅನುಗ್ರಹಡು ದೇವಿನ ಆಶೀರ್ವಾದಡು ಎಂಕ್ಲೆ ಇತ್ತನು ಅಂಡ ಆ ದೇವಸ್ಥಾನ ಎಂಕ್ಲ ಮಲ್ಪ ಏನು ಮಲ್ಪಾಪೆ ಅನ್ನೋದು ಮಲ್ಪ ಭರವಸೆ ಗೊತ್ತೆ. ಭರವಸೆ ಕೊರತು ಆ ದುಡ್ಡು ಎಂದಿತ್ತು ಇಲ್ಲಲ್ ಕೊಣತು ಇತ್ತೆ. ಆನೇ ಪ್ರಶ್ನೆದಾರ ಬಂತೀರಿ, ದುಡ್ಡುದ ಮಟ್ಟಿಗೆ ಬಡಿ ಕೊಡಿಚಿ ಅಷ್ಟ ಒಂದು ಆ ಕಾಮಧೇನು ವಾ ರೀತಿ ಕೊರ್ಪೇರು, ಅಕ್ಷಯ ಪಾತ್ರೆ ಕೊರ್ಪೇರು, ಆ ರೀತಿ ಅಡೆ ದುಡ್ಡು ಬರ್ಪುಂಡು. ಈ ರೀತಿ ಮುಂದುವರಿಸ್ತದೆ. ಬುಕ್ಕ ದೇವಿ ಮುಂದುವರಿಸ ಒಂದು ಬಂದರೆ ಆರು ಮಲಯಾಳ ಬೆಂಚ ಬಂತೇರು ಬಂದ್ರೆ ಇಪ್ಪ ನಿಂಗಳು ಮುನ್ನೋട്ട് പോകും. പിന്നെ ದೇವಿ ನಾಟಕಾರನ ಕೂಡಿಟ್ಟು ದೇವಿ ಮುನ್ನೋಟ್ಟು ಕೊಂಡು ಹೋಗು, നിങ്ങൾ പേടിക്കേണ്ട ಅಂತ ಪಂತೇರು. ಆ ಪ್ರಕಾರ ಏನು ಮಲ್ತೆ. ಈರೆ ಉಲ್ಟ ಪಾತೇರ್ನಾಗ್ಲು ಉಲ್ಲೇರು, ಕೆಪ್ಪೆಗೆ ಹಾಕ್ಲೇಕ ಪಾತೇರ್ನಾಗ್ಲು ಉಲ್ಲೇರು. ಈರ ಐಕ್ ಇಕ್ಲ ಕೊಡಿ ಕೊರಿ ಐಕ್ ಉತ್ತರ ಆರು ಕೊರ್ಪೇರು, ಈ ಉತ್ತರ ಕೊರೆ ಹೋಡಿಕೆ ಅಂತೀರಿ. ಅಂಚನೆ ಆ ಆರು ಪಣ್ಣಲೆಕ್ಕನೆ ಆರ್ಲ ಆತಂಡು ಅವು ಐಕ್ ಪೂರ ಉತ್ತರ ಆರು ಕೊಡ್ತೇವೆ. ಇತ್ತೆ ದೇವಸ್ಥಾನ ಗರ್ಭ ಕಟ್ಟಣ ಆಂಡ್ ಗರ್ಭಗುಡಿ ಆಂಡ್ ತೀರ್ಥ ಮಂಟಪ ಪ್ರತಿಯೊಂದು ಕೆಲಸ ಆತ ಎಲ್ಲ ಇತ್ತೆ ಬ್ರಹ್ಮಕಲಶ 17 ಎಡ್ತು 26 ಮುಟ್ಟಾಗ ಬ್ರಹ್ಮಕಲಶದ ಗಂಟ ಆತಂಡು. ಉಂದು ಯಾನ್ ಎಂಕ್ ದೇವಿಗೆ ಏನು ಭಾಷೆ ಕೊರ್ನ ಊರುದಾಗ್ಲು ಪೂರ ಸೇರ್ದು ಊರುದಾಗ್ಲು ಪೂರ ನಡಪಾದ ಕೊರಿಯರು. ಏನು ನಡಪಾಯ ಅಂತ ಎಂಕ್ ಪನ್ಪಿಜೆರ್. ಊರುದಾಗ್ಲು ನಡಪಾದ ಕೊರಿಯರು. ಏನು ಪುಟ್ಟನಾಯ್ಕಲ ಏನು ಕೊಂಜಿ ಈ ದೇವಿನ ಸೇವೆಗೆ ಜತ್ತನಾಯ್ಕ ಕೊಂಚ ಸಾರ್ಥಕ ಅಂಡು ಪನ್ಪುನ ಕೊಂಚ ಬಾರಿ ಮನಸ್ಸು ಸಂತೋಷ. ಉಂದು ಎನ್ನ ಸಾರ್ಥಕ, ಉಂದು ಎನ್ನ ಜೀವಮಾನಡು ಉಂದು ಆವಡಾಯಿನ ಕೆಲಸ ಆಂಡ್ ಅಂದು ಎಂಕ್ ಸಂತೋಷದ ವಿಷಯ ಅಂತ ಯಾನು ಈ ಪೊರ್ತುಡು.
ಎಂ ಶ್ರೀಕರ್ ರಾವ್, ನಿವೃತ್ತ ವ್ಯವಸ್ಥಾಪಕರು, SCDCC bank. ನಾನು ಇದೇ ಪ್ರದೇಶದಲ್ಲಿ ವಾಸವಾಗಿದ್ದು, ಈ ದೇವಸ್ಥಾನಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ನನ್ನ ಆಸ್ತಿ ಮನೆಯೆಲ್ಲ ಇರ್ತದೆ. ಇಲ್ಲಿ ಒಂದು 50 ವರ್ಷದಿಂದ ಮೊದಲು ಏನೆಲ್ಲ ಇಲ್ಲಿ ಆಗ್ತಾಯಿತ್ತು, ಹೇಗಿತ್ತು ಎಂಬುವ ವಿಚಾರ ನನಗೆ ಸ್ವಲ್ಪ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೇನೆ. ಬಹಳ ವಿಶೇಷವಾದಂಥ ಎತ್ತರವಾದಂಥ ಬೆಟ್ಟದ ಮೇಲೆ ಇಲ್ಲಿ ಈಗ ದೇವಸ್ಥಾನ ಆಗಿದೆ. ಮೊದಲು ಏನು ಇರಲಿಲ್ಲ, ಅಲ್ಲಿ ಒಂದು ಮೂರ್ತಿ ಆರಾಧನೆ ಸಿಕ್ಕಿ ಅದನ್ನು ಹತ್ತಿರದವರು ಊರಿನವರು ಎಲ್ಲ ಆರಾಧಿಸ್ತಾ ಬರ್ತಿದ್ದರು. ಅದರಲ್ಲಿಯೂ ಕೆಲವು ವಿಶೇಷತೆಗಳು ಸಂದರ್ಭ ಕಂಡದ್ದು ಕೂಡ ಉಂಟು. ದೇವಿ ತನ್ನ ಶಕ್ತಿಯನ್ನು ಕೆಲವು ರೂಪದಲ್ಲಿ ತೋರಿಸಿಕೊಟ್ಟದ್ದು ಕೂಡ ಉಂಟು. ಹಾಗಾಗಿ ಅಲ್ಲಿ ಸರಿಯಾದ ಆರಾಧನೆ ಆಗದೇ ಇದ್ದರಿಂದ ಕೆಲವು ವರ್ಷ ಕೆಲವು ಪೂಜೆಗಳು ಕೂಡ ಬಾಕಿ ಆದ್ದರಿಂದ ಊರಿನ ಜನರಿಗೆ ಭಾಳಷ್ಟು ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು ಬರುವ ರೀತಿಯಲ್ಲಿತ್ತು. ಆ ಸಂದರ್ಭದಲ್ಲಿ ಊರಿನವರೆಲ್ಲ ಒಟ್ಟು ಸೇರಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ದೇವಿ ಶಕ್ತಿಯ ದೇವಿ ಶಕ್ತಿಯೇ ನೆಲೆಯಾಗಿದ್ದಾಳೆ, ಆದ್ದರಿಂದ ನೀವೆಲ್ಲರೂ ಸೇರಿ ಇಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಎಂಬ ವಿಚಾರವನ್ನು ತಿಳಿಸಿದ ಪ್ರಕಾರ ಇಲ್ಲಿಯ ಊರಿನವರು, ಈ ಆಸುಪಾಸಿನವರು ಒಂದು 200 ಮನೆ ಇದ್ದರೂ ಕೂಡ ಇಲ್ಲಿ ಏನು ಶ್ರೀಮಂತರ ವರ್ಗದವರು ಅಂತ ಯಾರೂ ಇಲ್ಲ, ಎಲ್ಲ ಬಡವರು ಎಲ್ಲ ಸೇರಿಸಿ ಆ ಅಷ್ಟಮಂಗಲದಲ್ಲಿ ನಡೆದ ಪ್ರಕಾರ ದೇವಸ್ಥಾನ ಮಾಡ್ತೇವೆ ಎಂಬುದನ್ನು ಒಪ್ಪಿಕೊಂಡರು. ಪ್ರಕಾರ ತಮ್ಮ ಶ್ರಮ ಭಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡಿದ ಕಾರಣ ಇಲ್ಲಿ ಒಂದು ದೇವಸ್ಥಾನ ವಿಶೇಷ ರೀತಿಯಲ್ಲಿ ನಾವು ಎಣಿಸಿದ ರೀತಿಯಲ್ಲಿ ಹೌದು ಇಲ್ಲಿ ನಡೆದದ್ದುಂಟಲ್ಲ, ಭಾಳ ಒಂದು ಆಶ್ಚರ್ಯ, ಅದರ ಮೇಲೆ ಒಂದು ವಿಸ್ಮಯ. ಇಲ್ಲಿ ಒಂದು ಕರ್ಗಲ್ಲಿಯ ದೇವಸ್ಥಾನ ಆದ್ದು ಅದು ಊರಿನವರ ಒಂದು ಸಹಕಾರ ಅಥವಾ ದೇವರಿಗೆ ದೇವರು ಮಾಡಿಸಿಕೊಂಡದ್ದು, ಊರಿನವರು ಮಾಡಿದ್ದು ಅಂತಲ್ಲ, ದೇವರು ಆ ಶಕ್ತಿಯಲ್ಲಿ ಬಲವಾಗಿ ನೆಲೆ ನಿಂತು ಈ ಒಂದು ದೇವಸ್ಥಾನದ ಕಾರ್ಯವನ್ನು ಮಾಡಿಸಿಕೊಂಡದ್ದನ್ನು ಈ ಸಂದರ್ಭದಲ್ಲಿ ನನಗೂ ಈ ಪ್ರಾಯದಲ್ಲಿ ನೋಡುವಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ಭಾಳ ಸಂತೋಷವಾಗಿದೆ, ಭಾಳ ಖುಷಿಯಾಗಿದೆ.
ಓಂ ಶ್ರೀ ವನದುರ್ಗಾಯ ನಮಃ. ನಾನು ಅರಿಕೆಗುಡ್ಡೆ ವನದುರ್ಗ ಕ್ಷೇತ್ರದ ನಗರಾಲಂಕಾರ ಸಂಚಾಲಕನಾಗಿ ರಾಜೇಶ್ ಬೊಳ್ಳಡಿ. ನಾವು ಸುಮಾರು 7 ಕಿಲೋಮೀಟರ್ಗಳ ದೂರದವರೆಗೆ ಕೇಸರಿ ಬಂಟಿಂಗ್ಸ್ಗಳನ್ನು ಹಾಕಿ ತುಂಬ ಸ್ವಚ್ಛತೆಯಿಂದ ನಗರಾಲಂಕಾರವನ್ನು ಮಾಡಿದ್ದೇವೆ. ಹಾಗೆ ಒಂದು 6 ದ್ವಾರಗಳನ್ನು ನಿರ್ಮಿಸಿ ಇನ್ನು ಅನೇಕ ಕೆಲಸಗಳು ಬಾಕಿ ಇರುವುದರಿಂದ ಇನ್ನು 4-5 ಕಡೆಗಳಲ್ಲಿ ದ್ವಾರ ನಿರ್ಮಿಸಲು ಸಜ್ಜಾಗಿದೆ. ಪಾರ್ಪಿಯಾಲ್ ಹಾಗೂ ಮುದ್ದಿಗೆ, ಬುಡುಮಗೇರಿ ದೇವಸ್ಥಾನ, ಪಾಲೆಂಜ, ಇನ್ನು ಅನೇಕ ಕಡೆಗಳಲ್ಲಿ ದ್ವಾರಗಳನ್ನು ನಿರ್ಮಿಸಲಿದ್ದೇವೆ.
ಫೆಬ್ರವರಿ 23ರಂದು ಕಳೆಂಜ ಕಾಯರ್ತಡ್ಕ ಗ್ರಾಮಸ್ಥರಿಂದ ಹೊರಕಾಣಿಕೆ, ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ಭಕ್ತಿರಸ ಮಂಜುರಿ RS melodies Mangaluru ಇವರಿಂದ. ಫೆಬ್ರವರಿ 24ರಂದು ಕೊಕ್ಕಡ ಗ್ರಾಮಸ್ಥರಿಂದ ಹೊರಕಾಣಿಕೆ, ಭಜನಾ ಕಾರ್ಯಕ್ರಮ, ಧಾರ್ಮಿಕ ಸಭೆ, ರಾತ್ರಿ ಶ್ರೀಮತಿ ಅಂಕಿತಾ ಮತ್ತು ವರುಣ ದಾದುಕೋಡಿ, ಅಖಿಲೇಶ್ ಟಿ ಪಿಲಿಕ್ಕಬೆ ಪ್ರಾಯೋಜಕತ್ವದಲ್ಲಿ ಶ್ರೀ ವಿದ್ಯಾಭೂಷಣ ಬೆಂಗಳೂರು ಇವರಿಂದ ಭಕ್ತಿಗಾನ ಸುದೆ. ಫೆಬ್ರವರಿ 25ರಂದು ಬ್ರಹ್ಮಕಲಶಾಭಿಷೇಕ, ರಾತ್ರಿ ಶ್ರೀ ವನದುರ್ಗಾ ದೇವರ ಭಕ್ತರಿಂದ ಆಕರ್ಷಕ ಸುಡುಮದ್ದು ಪ್ರದರ್ಶನ, ನಂತರ ಉಭಯ ಜಿಲ್ಲೆಯ ಹವ್ಯಾಸಿ ಕಲಾವಿದರ ಕೂಡುವಿಕೆಯಲ್ಲಿ ಮೊಂಟೆತಡ್ಕ ಶ್ರೀ ದುರ್ಗಾಪರಮೇಶ್ವರಿ ಪ್ರಭಾತ ಯಕ್ಷಗಾನ ಸಂಘ ಬಂಡಿಹೊಳೆ ಇವರಿಂದ ಯಕ್ಷಗಾನ ಬಯಲಾಟ ಶ್ರೀದೇವಿ ವನದುರ್ಗೆ ನಡೆಯಲಿದೆ. ಫೆಬ್ರವರಿ 26ರಂದು ಪುಣ್ಯಾಹ, ಮಂಗಳಗಣಯಾಗ, ಕಲಶಾಭಿಷೇಕ, ಸಂಪ್ರೋಕ್ಷಣ ಮಂತ್ರಾಕ್ಷತೆ ನಡೆಯಲಿದೆ.